ಸ್ವತಂತ್ರ ಉತ್ಸವಕ್ಕೆ ಆಗಮಿಸಿರುವಂತಹ ಶಿಕ್ಷಕರೇ, ಪೋಷಕರೇ ಹಾಗೂ ವಿದ್ಯಾರ್ಥಿಗಳೇ, ತಮಗೆಲ್ಲ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಈ ಸ್ವತಂತ್ರವು ಆಗಸ್ಟ್ 15, 1947ರಂದು ನಮಗೆ ದೊರಕಿದೆ. ಆದರೂ 1857ರಲ್ಲಿ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದಿಂದ ಆರಂಭವಾಗಿ ಸುದೀರ್ಘ 200 ವರ್ಷಗಳ ಕಾಲ ತೀವ್ರಗಾಮಿಗಳು, ಮಂದಗಾಮಿಗಳು, ಕ್ರಾಂತಿಕಾರಿಗಳು ಎಲ್ಲರೂ ಸಹ ಅಲ್ಲಿ ಹೋರಾಟಗಳನ್ನು ಮಾಡ್ತಾ ದಾದಾಬಾಯಿ ನವರೋಜಿ, ಗೋಪಾಲಕೃಷ್ಣ ಗೋಖಲೆ, ಲಾಲ್ ಬಾಲ್ ಪಾಲ್ ಅಂದರೆ ಲಾಲಾ ಲಜಪತ್ ರಾಯ್, ಬಾಲಗಂಗಾಧರ್ ತಿಲಕ್, ಬಿಪಿನ್ ಚಂದ್ರಪಾಲ್, ಭಗತ್ ಸಿಂಗ್, ಸುಭಾಷ್ ಚಂದ್ರ ಬೋಸ್, ಗಾಂಧೀಜಿ, ಸರೋಜಿನಿ ನಾಯ್ಡು, ಹೀಗೆ ಇವರು ಪ್ರಮುಖ ನಾಯಕರುಗಳು. ಇವರ ಬೆನ್ನ ಹಿಂದೆ ಕೋಟ್ಯಂತರ ಭಾರತೀಯರು ಪಾಲ್ಗೊಂಡು ಈ ದಿನ ನಮಗೆ ಸ್ವತಂತ್ರವನ್ನು ದೊರಕಿದೆ. ಈ ಕ್ಷಣದಲ್ಲಿ ನಮಗೆಲ್ಲ ಸ್ವತಂತ್ರ ಸಿಕ್ಕಿದ್ರಿಂದ ನಾವು ಮುಕ್ತವಾಗಿ ಎಲ್ಲರೂ ಸಹ ಈ ಒಂದು ಸಾರ್ವಜನಿಕ ಸಭೆಯನ್ನು ಮಾಡಿ ನಾವೆಲ್ಲ ಮಾತಾಡುವುದಕ್ಕೆ ಅವಕಾಶ ಸಿಕ್ಕಿದೆ. ಜೊತೆ ನಮ್ಮ ಅಂಬೇಡ್ಕರ್ ಅವರು ಸಹ ಅಲ್ಲಿ ಆನಂತರ ಸ್ವತಂತ್ರ ನಮಗೆ ಬಂದ ನಂತರ ಸಂವಿಧಾನವನ್ನು ಕರಡು ಸಮಿತಿಯ ಅಧ್ಯಕ್ಷರಾಗಿ ರಚಿಸಿ ಕೊಟ್ಟು ಇವತ್ತು ನಮಗೆ ವಾಕ್ ಸ್ವಾತಂತ್ರ್ಯ ಇರ್ಬೋದು, ಇಲ್ಲೆಲ್ಲ ಸಾರ್ವಜನಿಕ ಸಭೆಯನ್ನು ಯಾವ ರೀತಿ ನಿಲುವಳಿಯಲ್ಲಿ ನಾವು ನಿರ್ಮಾಣ ಮಾಡ್ಕೋಬೇಕು ಅನ್ನೋದು ಸಹ ಅಲ್ಲಿ ತಂದುಕೊಟ್ಟಿದ್ದಾರೆ. ಅಂತಹ ಮಹಾನ್ ಗಣ್ಯರುಗಳ ಪರಿಶ್ರಮದಿಂದ ನಮಗೆ ಸಿಕ್ಕಿರುವಂಥದ್ದೇ ಆ ಸ್ವತಂತ್ರ. ಇದೇ ಸ್ವತಂತ್ರ ಇವತ್ತು ನಾವು ಬಾವುಟ ಆರಿಸಿದ್ದೀವಿ ಅಂದರೆ ಅದು ಪುಕ್ಕಟೆಯಾಗಿ ಸಿಕ್ಕಿರುವುದು ಅಲ್ಲ. ಇದರ ಹಿಂದೆ ಸಾಕಷ್ಟು ರಕ್ತದ ಓಕುಳಿಯೇ ನಡೆದುಬಿಟ್ಟಿದೆ ಅಲ್ಲಿ. ಬ್ರಿಟಿಷರು ಮತ್ತು ಅಲ್ಲಿ ಭಾರತೀಯರ ನಡುವೆ ಗುಂಡಿನ ಕಾಳಗವೇ ನಡೆದಿದೆ ಅಲ್ಲಿ. ಹಾಗೂ ಗಾಂಧೀಜಿಯವರ ನೇತೃತ್ವದಲ್ಲಿ ಶಾಂತಿ ಸಭೆಗಳ ಮೂಲಕ ಸಹ ಎಲ್ಲ ಎರಡೂ ಶಾಂತಿ ಮತ್ತು ಕ್ರಾಂತಿಯ ನಡುವೆ ಮಿಶ್ರಣವಾಗಿ ನಮಗೆ ಈ ದಿನ ಈ ತ್ರಿವರ್ಣ ಧ್ವಜ ಹಾರಿದೆ ಅಲ್ಲಿ. ಈ ಧ್ವಜವು ಸಹ ಅಲ್ಲಿ ಒಂದೊಂದು ಅರ್ಥವನ್ನು ಹೇಳುತ್ತಲ್ಲಿ. ಬಣ್ಣ ಕೇಸರಿ ಅಂದರೆ ನಾವು ತ್ಯಾಗವನ್ನು ಕೊಟ್ಟು ನಾವು ಪಡೆದಿರುವಂಥದ್ದು. ಬಿಳಿ ಬಂದು ಶಾಂತಿಯ ಸಂಕೇತವನ್ನು ನಾವು ತೋರ್ತಲ್ಲಿ, ಅಂದರೆ ನಾವು ಸ್ವತಂತ್ರವನ್ನು ಶಾಂತಿ ತಗೊಂಡಿದ್ದೀವಿ. ಹಸಿರು ಬಣ್ಣ ಸಮೃದ್ಧಿ, ನಮ್ಮ ಕೃಷಿಯಲ್ಲಿ ನಾವು ಫಲವತ್ತತೆಯನ್ನು ನಾವು ಬೆಳೀತಾ ಇದ್ದೀವಿ ಅನ್ನೋದು. ಮತ್ತು ಅಲ್ಲಿರುವಂತಹ ನೀಲಿ ಬಣ್ಣ ನಮ್ಮ ಸ್ವತಂತ್ರವನ್ನು ಸಮುದ್ರದ ಅದರೊಳಗಿರುವಂತಹ ಅಶೋಕ ಚಕ್ರವೂ ಸಹ ಅಲ್ಲಿ ನಮಗೆ ಪ್ರಗತಿ ಅಂದರೆ ನಮ್ಮ ದೇಶವು ಪ್ರಗತಿಯತ್ತ ಹೋಗ್ತಾ ಇದೆ ಎಂಬುದಾಗಿ ತೋರಿಸುತ್ತೆ ಅಲ್ಲಿ. ಅದು ಸುಮ್ಮನೆ ಅದು ಬಣ್ಣವಲ್ಲ, ಅದರಲ್ಲಿ ಪ್ರತಿಯೊಂದು ಅರ್ಥವನ್ನು ಸಹ ಅಲ್ಲಿ ನಮ್ಮ ತಿರಂಗವನ್ನು ರಚನೆ ಮಾಡಬೇಕಾದ್ರೆ ಅರ್ಥ ಸಹಿತವಾಗಿ ಅದು ರಚಿಸಿರುವಂಥದ್ದು. ಈ ಎರಡು ಮಾತನ್ನು ಆಡಲು ಅವಕಾಶ ಮಾಡಿಕೊಟ್ಟ ನಮ್ಮ ಗ್ರಾಮಸ್ಥರಿಗೂ ಹಾಗೂ ನಮ್ಮ ಶಿಕ್ಷಕರಿಗೂ ನನ್ನ ಪುಟಾಣಿ ವಿದ್ಯಾರ್ಥಿಗಳಿಗೂ ವಂದನೆಗಳು ಸಲ್ಲಿಸ ನನ್ನ ಭಾಷಣ ಮುಗಿಸ್ತೇನೆ.